ಎಲ್ಲರಿಗೂ ನಮಸ್ಕಾರ. ವಿಶೇಷವಾದಂತ ದೀಪ, ಯಾವ ದೀಪನಾದ್ರೂ ಆಗ್ಬೋದು, ಮಣ್ಣಿನ ಹಣತೆ ಆಗ್ಬೋದು, ಕಂಚಿನ ದೀಪ ಆಗ್ಬೋದು, ಬೆಳ್ಳಿಯ ದೀಪ ಆಗ್ಬೋದು. ಆ ದೀಪವನ್ನ ಪ್ರಜ್ವಲಿಸಬೇಕಾದ್ರೆ ನಾವು ಒಂದು ಮಂತ್ರವನ್ನ ಹೇಳಬೇಕು. ಈಗ ಆ ದೀಪವನ್ನ ನಮಸ್ಕಾರ ಮಾಡ್ಕೋಬೇಕು. ದೀಪ ಪ್ರಜ್ವಲಿಸಿದ ನಂತರ ನಮಸ್ಕಾರ ಮಾಡ್ಬೇಕು. ಬೋದೀಪ ಬ್ರಹ್ಮರೂಪೇಣ ಸರ್ವೇಷಾಂ ಹೃದಯ ಸಂಶ್ರಿತಾಃ ಯಾವತ್ ಕರ್ಮ ಸಮಾಪ್ತು ಸ್ಯಾಂ ತಾವತ್ವಂ ಸುಸ್ಥಿರೋ ಭವ. ಈ ಮಂತ್ರವನ್ನ ಪಠಣೆ ಮಾಡಿ, ಇಲ್ಲ ಅಂದ್ರೆ ಕೇಳಿ, ಕೇಳಿದ್ರೆ ಸಾಕು. ಹಾಗಾಗಿ ಆ ದೀಪವನ್ನ ಪ್ರಜ್ವಲಿಸಿದ ನಂತರ ಆ ದೀಪವನ್ನ ಯಾರು ಮನೆಯಲ್ಲಿ ಪ್ರಜ್ವಲಿಸುತ್ತಾರೋ ಅವರಿಗೆ ದೋಷಗಳು ನಿವಾರಣೆ ಆಗುತ್ತದೆ. ಮನೆಯಲ್ಲಿ ಇರತಕ್ಕಂತ ಅಶಾಂತಿ ಎಲ್ಲನೂ ನಿವಾರಣೆಯಾಗಿ ಶಾಂತಿಯಾಗಿ ಇರಿಸುವುದು ಯಾವ್ದಪ್ಪ ಅಂದ್ರೆ ದೀಪಾರಾಧನೆ. ಹಿಂದಿನ ಕಾಲದಲ್ಲಿ ದೇವಸ್ಥಾನದಲ್ಲಿ ಕೂಡ ದೀಪಾರಾಧನೆ ಮಾತ್ರ ಇರ್ತಾ ಇತ್ತು. ಯಾವ್ದು ಲೈಟ್ ಆಗ್ಲಿ ಬೇರೆ ಆಗ್ಲಿ ಯಾವುದೇ ಕಾರಣಕ್ಕೂ ಇರ್ತಾ ಇರ್ಲಿಲ್ಲ. ದೀಪದಿಂದನೇ ಎಲ್ಲ ದೇವರನ್ನ ನೋಡ್ಬೇಕು ಅಂತಾನೂ ಶಾಸ್ತ್ರದಲ್ಲಿ ಉಲ್ಲೇಖ ಇದೆ. ಈಗೀಗ ಬರ್ತಾ ಬರ್ತಾ ಏನಾಗ್ತಾ ಇದೆ, ಈ ಕಲಿಯುಗದಲ್ಲಿ ಎಲ್ಲ ಫೋಕಸ್ ಲೈಟ್ ಕೂಡ ಇರ್ತಾರೆ, ಬೇರೆ ಬೇರೆದೆಲ್ಲ ಇರ್ತಾರೆ. ದೀಪಾರಾಧನೆ ಮಾಡೋದ್ರಿಂದ ಮನೆಯಲ್ಲೇ ಆಗ್ಲಿ ದೇವಸ್ಥಾನದಲ್ಲೇ ಆಗ್ಲಿ ನದಿಗ್ ಕೂಡ ನಾವು ದೀಪಾರಾಧನೆಯನ್ನ ಮಾಡ್ತೀವಿ. ಗಂಗಾ ನದಿಗೆ ಹೋದ್ರೆ ದೀಪಾರಾಧನೆಗೆ ಬಹಳ ಮಹತ್ವ ಇದೆ. ಹರಿದ್ವಾರಲ್ಲಿ, ಋಷಿಕೇಶಲ್ಲಿ, ಕಾಶಿನಲ್ಲಿ ಎಲ್ಲಾ ಕಡೆನೂ ಆ ನದಿಗಳಿಗೆ, ಜೀವ ನದಿಗಳಿಗೆ ಆರತಿಯನ್ನು ಮಾಡ್ತಾರೆ. ಆ ನದಿಗೆ ಮಾಡೋದ್ರಿಂದ ಎಲ್ಲಾ ದೋಷಗಳು ನಿವಾರಣೆ ಆಗುತ್ತದೆ. ದೀಪ ಎಲ್ಲಾದ್ರೂ ಪ್ರಜ್ವಲಿಸ್ಬೋದು. ನದಿ ತೀರದಲ್ಲಾಗ್ಬೋದು, ದೇವಾಲಯದಲ್ಲೇ ಆಗ್ಬೋದು, ಹಾಗೂ ಮನೆ ಮುಂಭಾಗದಲ್ಲಾಗ್ಬೋದು, ಹಾಗೂ ಮನೆ ಮುಂಭಾಗ ಮುಂಭಾಗದಲ್ಲಿರ್ತಕ್ಕಂಥ ಆ ತುಳಸಿ ಇಟ್ಟಿರ್ತಾರಲ್ಲ, ಆ ತುಳಸಿ ಮುಂದೆಗಡೆನು ರಂಗವಲ್ಯಾದಿಗಳನ್ನ ಹಾಕಿ ದೀಪವನ್ನ ಪ್ರಜ್ವಲಿಸದಲ್ಲೇ ಆಗ್ಬೋದು, ಮನೆಯಲ್ಲಿ ದೀಪವನ್ನ ಪ್ರಜ್ವಲಿಸದೇ ಆಗ್ಬೋದು. ಹೀಗಾಗಿ ನಾನಾ ವಿಧವಾದಂತ ದೀಪಾರಾಧನೆ ಮಾಡುವುದರಿಂದ ಬಹಳಷ್ಟು ನಮಗೆ ಲಾಭಗಳು ದೊರೆಯುತ್ತವೆ. ಎಂತ ಲಾಭ ಆಗ್ಬೋದು ಸ್ವಾಮಿ ಅಂದ್ರೆ, ನವಗ್ರಹ ನಮಗೆ ಬೇಕಾಗಿರುವಂತದ್ದು ಎಲ್ಲರಿಗೂ ದೋಷ ಅನ್ನೋದು ಕಟ್ಟಿಟ್ಟ ಬುತ್ತಿ. ಯಾರಿಗೆ ದೋಷ ಇರಲ್ವೋ ಅವರು ದೊಡ್ಡ ದೊಡ್ಡ ಗುರುಗಳಾಗಿರ್ತಾರೆ, ದೊಡ್ಡ ದೊಡ್ಡ ವಿದ್ವಾಂಸರಾಗಿರ್ತಾರೆ. ಹಾಗಾಗಿ ಪ್ರತಿನಿತ್ಯ ದೀಪಾರಾಧನೆ ಅಂದ್ರೆ ಮಣ್ಣಿನ ದೀಪ ಆಗ್ಬೋದು ಸರ್ವಶ್ರೇಷ್ಠವಾದದ್ದು. ಹಾಗಾಗಿ ಮಣ್ಣಿನ ದೀಪನೇ ಆ ಒಂದು ಸೂರ್ಯನನ್ನ ಪ್ರತಿನಿಧಿಸುತ್ತದೆ. ಹಾಗೂ ದೀಪದಲ್ಲಿ ಹಾಕುವಂತ ಎಣ್ಣೆ ಇದೆಯಲ್ಲ, ಆ ಎಣ್ಣೆನೆ ಚಂದ್ರನಾಗಿ ಪ್ರತಿನಿಧಿಸುತ್ತದೆ. ಹಾಗಾಗಿ ಆ ದೀಪದಲ್ಲಿ ಹಾಕುವಂತ ಬತ್ತಿ ವೈಟ್ ಕಲರ್ ಹತ್ತಿಯಿಂದ ಮಾಡಿರ್ತಕ್ಕಂತ, ಈಗೆಲ್ಲ ದಾರ ಎಲ್ಲ ಹಾಕ್ತಾರೆ, ದಾರ ಎಲ್ಲ ಹಾಕಬಾರ್ದು. ಹತ್ತಿಯಿಂದ ಪ್ಯೂರ್ ಕಾಟನ್ ಅಂತ ಏನಿರ್ತದೆ ಅದು ಗಿಡದಲ್ಲಿ ತಗೊಂಡ್ ಬಂದು ಮನೇಲಿದ್ರೆ ಅಜ್ಜಿ ಅವರು ಇವರು ಇದ್ರೆ ಎಲ್ಲ ಕ್ಲೀನ್ ಆಗಿ ಮಾಡಿ ಆ ದೀಪದಲ್ಲಿ ಆ ಒಂದು ಇದ್ರಲ್ಲಿ ಹಾಕ್ತಾರೆ. ಅದು ವೈಟ್ ಕಲರ್ ಇರ್ತದೆ. ವೈಟ್ ಕಲರ್ ಬಂದ್ಬಿಟ್ಟು ಬುಧನಾಗಿ ಪ್ರತಿನಿಧಿಸುತ್ತದೆ. ದೀಪದಿಂದ ಒಂಬತ್ತು ದೋಷಗಳು, ನವಗ್ರಹ ದೋಷಗಳು ನಿವಾರಣೆ ಆಗುತ್ತದೆ. ಹಾಗಾಗಿ ಹಾಗೂ ದೀಪದ ಜ್ವಾಲೆ ಇರುತ್ತಲ್ಲ, ಆ ದೀಪ ಅಂಟಿಸಿದಾಗ ನಮ್ಗೆ ಏನ್ ಕಲರ್ ಕಾಣುತ್ತೆ? ಹಳದಿ, ಹಳದಿ ಕಲರ್. ಹಾ ಹಳದಿ ಹಳದಿ ಬಟ್ಟೆ ಯಾರು ಹಾಕಿರ್ತಾರೆ ಗೊತ್ತಿದೆಯಾ? ಗುರುಗಳು. ಆ ಗುರುಗಳ ದೋ ಗುರುವಿನ ದೋಷಗಳನ್ನು ನಿವಾರಣೆ ಆಗುತ್ತದೆ ದೀಪ ಪ್ರಜ್ವಲಿಸೋದ್ರಿಂದ. ಒಂದು ಕಾರಣ ಅಲ್ಲ, ಒಂಬತ್ತು ತರ ಕಾರಣಗಳು, ಒಂಬತ್ತು ನವಗ್ರಹ ದೋಷಗಳು ನಿವಾರಣೆ ಆಗುತ್ತದೆ. ಹಾಗಾಗಿ ಆ ದೀಪದ ಜ್ವಾಲೆಯ ಬೆಳಕಿನಿಂದ ಬರುವಂತ ಕಿರಣಗಳಿದೆಯಲ್ಲ, ಆ ಕಿರಣಗಳು ಶುಕ್ರ ಶುಕ್ರನಂಶ ಆಗಿರುತ್ತದೆ. ಈಗ ಬೆಳಕು ಬರುತ್ತಲ್ಲ ನಮ್ಗೆ, ಆ ಬೆಳಕು, ದೀಪದ ಬೆಳಕಿರುತ್ತಲ್ಲ, ಆ ಬೆಳಕೆ ನಮ್ಗೆ ಶುಕ್ರ. ಹಾಗಾಗಿ ಮತ್ತು ದೀಪದ ನೆರಳುಗಳು, ದೀಪದ ನೆರಳು ನೋಡಿದ್ರೆ ಅದು ರಾಹುವಿನ ಅಂಶವಾಗಿರುತ್ತದೆ. ದೀಪವನ್ನ ಬೆಳಗೋದ್ರಿಂದ ಸಿಗುವ ಮೋಕ್ಷವು ಕೇತುವಿನ ಅಂಶವಾಗಿರ್ತದೆ. ಈ ದೀಪದ ಹಾರಿದ ನಂತರ ಉಳಿಯುವಂತ ಕಪ್ಪು ಏನಿರ್ತದೆ, ಹಾರಿದ ನಂತರ ಏನ್ ಸಿಗುತ್ತೆ? ಕಪ್ಪು ಮಸಿಯಾಗಿ ಅದು ಇರ್ತದಲ್ಲ, ಅದು ಶನಿಯಾಗಿ ಬಿಂಬಿಸುತ್ತದೆ. ಶನಿ ದೋಷನು ನಿವಾರಣೆ ಆಗುತ್ತದೆ. ಹಾರದಾದ್ಮೇಲೆ ಏನ್ ಸಿಗುತ್ತೆ ಅದ್ರಲ್ಲಿ? ಕಪ್ಪು ಸಿಗುತ್ತೆ, ಕಪ್ಪು ಮಸಿ ಸಿಗುತ್ತಲ್ಲ, ಅದು ಶನಿಯನ್ನ ಪ್ರತಿನಿಧಿಸುತ್ತದೆ. ಹಾಗಾಗಿ ಈ ದೀಪದಲ್ಲಿ ಒಂಬತ್ತು ಅಂಶಗಳು ಕೂಡಿರ್ತದೆ. ನೋಡಿದ್ರ ಒಂಬತ್ತು ಅಂಶ ಯಾವ ರೀತಿ ಭಗವಂತ ಎಲ್ಲ ಮಾಡಿಟ್ಟೋಗಿದ್ದಾರೆ, ಋಷಿಗಳು ಮುನಿಗಳು ಎಲ್ಲ ಮಾಡಿಟ್ಟೋಗಿದ್ದಾರೆ. ನಾವೇನ್ ಮಾಡ್ತಾ ಇದ್ದೀವಿ ಇವತ್ತು? ಆಚರಣೆ ರೂಪದಲ್ಲಿ ತರಬೇಕು. ದೀಪಾರಾಧನೆ ಹೆಣ್ಣು ಮಕ್ಕಳು ಅಂಟಿಸ್ಬೇಕು. ಮಹಾಲಕ್ಷ್ಮಿ ಮನೆಯಲ್ಲಿ ಯಾರು ಅಂಟಿಸ್ತಾರೋ ಮನೆಯೆಲ್ಲನೂ ಸುಖವಾಗಿ ನೆಮ್ಮದಿಯಿಂದ ಇರ್ತದೆ. ಹಾಗಾಗಿ ಯಾರನ್ನು ದೀಪ ಹಾರಿದ ಮೇಲೆ ದಯವಿಟ್ಟು ಹೇಳ್ತೇನೆ ಕೇಳಿ, ಕೈಯಲ್ಲಿ ಮುಟ್ಟಬಾರದು. ಒಂದು ಬಟ್ಟೆ ತಗೊಳ್ಳಿ, ಬಟ್ಟೆ ತಗೊಂಡು ಆ ದೀಪದ ಬತ್ತಿ ಆರೋದ್ಮೇಲೆ ಆ ಕಪ್ಪು ಕೈಗೆಲ್ಲ ಮೆತ್ಕೊಳ್ಳುತ್ತೆ. ಮೆತ್ಕೊಳ್ಳೋದ್ರಿಂದ ಶನಿ ಮತ್ತೆ ನಿಮಗೆ ದೋಷ ಬರುತ್ತೆ. ಹಾಗಾಗಿ ಒಂದು ಬಟ್ಟೆ ತಗೊಂಡು ಆ ಬತ್ತಿಯನ್ನ ತೆಗ್ದಾಕ್ಬೇಕು. ಮತ್ತೆ ಇನ್ನೊಂದು ಹೊಸ ಬತ್ತಿ ಹಾಕ್ಬೇಕು. ಎಣ್ಣೆನು ಮತ್ತೆ ಬೇರೆದಕ್ಕೆ ಹಾಕ್ಬಿಟ್ಟು ಆ ಒಂದು ದೀಪ ಏನಿರ್ತದೆ ಶುಭ್ರವಾಗಿ ತೊಳೆದು ಹೊಸ ಎಣ್ಣೆ ಹಾಕ್ಬೇಕು, ಹೊಸ ಬತ್ತಿ ಹಾಕ್ಬೇಕು, ಮತ್ತೆ ಇನ್ನೊಂದು ನೆಕ್ಸ್ಟ್ ದಿನಕ್ಕೆ ಪ್ರಜ್ವಲಿಸ್ಬೇಕು. ಅವಾಗ ದೋಷಗಳು, ನವಗ್ರಹ ದೋಷಗಳು ನಿವಾರಣೆ ಆಗುತ್ತೆ. ಇಷ್ಟ ಹೇಳ್ತಾ ನಾನು ಈ ಈ ಮಾತನ್ನ, ಈ ವಿಚಾರವನ್ನ ನಿಮ್ಗೆ ಹೇಳ್ತಾ ಇದ್ದೇನೆ. ಎಲ್ಲರಿಗೂ ನ ಎಲ್ಲರಿಗೂ ಶುಭ ಮಂಗಳವನ್ನ ಉಂಟು ಮಾಡಲಿ. ಈ ಕಾರ್ತಿಕ ದಾಮೋದರ ಸ್ವಾಮಿ ಅನುಗ್ರಹ ಎಲ್ಲರಿಗೂ ಸಿಗಲಿ ಅಂತ ಹೇಳ್ತಾ, ಈ ದೀಪ ಬೆಳಗಿಸೋದ್ರಿಂದ ಈ ಕಾರ್ತಿಕ ಮಾಸದಲ್ಲಿ ಆಗ್ಬೋದು, ಪ್ರತಿನಿತ್ಯನೂ ದೀಪಾರಾಧನೆ ಮಾಡಿ ನಿಮ್ ಮನೆಯಲ್ಲಿ ನೋಡಿ. ಆಮೇಲೆ ನಿಮ್ ಮನೆ ದೀಪ ಹೇಗೆ ಬೆಳಗುತ್ತೋ ನಿಮ್ ಮನೆ ಕೂಡನು ಹಾಗೇ ಬೆಳಗುತ್ತೆ. ದೀಪಾರಾಧನೆಯಿಂದೇ ಸರ್ವಸ್ವ. ಹಾಗಾಗಿ ಎಲ್ಲರಿಗೂ ಶುಭ ಮಂಗಳವನ್ನ ಉಂಟು ಮಾಡುತ್ತಾ ಈ ಕಾರ್ಯಕ್ರಮವನ್ನ ಮುಕ್ತಾಯ ಮಾಡ್ತೇನೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಹರಿಹಿ ಓಂ ತತ್ಸತ್. ಗುರುಬ್ರಹ್ಮಾರ್ಪಣಮಸ್ತು.